ಅದು 1970, ಕೊಪ್ಪಳ ತಾಲೂಕಿನ ಇಟ್ನಾಳ ಗ್ರಾಮ. ಆ ಒಂದು ಗ್ರಾಮದ ತಂದೆ ಲಿಂಗಪ್ಪ, ತಾಯಿ ಚೆನ್ನಮ್ಮ ಕೆರಹಳ್ಳಿರವರ 9 ಜನ ಮಕ್ಕಳಲ್ಲಿ ಮೂರನೆಯ ಮಗನಾಗಿ ಜನಿಸಿದ ಜಗದೀಶ್ ಕೆರಳಿ ಇವರೇ ಇವತ್ತಿನ ನಮ್ಮ ಕನ್ನಡ ಸ್ಫೂರ್ತಿಯ ಹೆಮ್ಮೆಯ ಸಾಧಕರು. ಇವರ ಬದುಕು ಈಗಿನಂತೆ ಮೊದಲಿಗೆ ಇರಲಿಲ್ಲ. ಮೂಲತಃ ಇವರು ಕೊಪ್ಪಳದ ಇಟ್ನಾಳ ಗ್ರಾಮದವರು. ತಂದೆ ಲಿಂಗಪ್ಪ, ತಾಯಿ ಚೆನ್ನಮ್ಮರವರು ಮೂಲತಃ ರೈತಾಪಿ ಕುಟುಂಬದವರು. ಇವರಿಗೆ 9 ಜನ ಮಕ್ಕಳು, 6 ಜನ ಹೆಣ್ಣು ಮಕ್ಕಳು, 3 ಜನ ಗಂಡು ಮಕ್ಕಳು. ಇವರಲ್ಲಿ ಮೂರನೆಯ ಮಗನಾಗಿ ಜಗದೀಶ್ ರವರು ತಮ್ಮ ಬದುಕಿಗೆ ಪಾದಾರ್ಪಣೆಯನ್ನ ಮಾಡಿದ್ರು. ಅಲ್ಲಿಂದ ಶುರುವಾಯಿತು ನೋಡಿ ಬದುಕಿನ ಒಂದೊಂದು ಕತೆ. ಮೂಲತಃ ಇವರು ರೈತಾಪಿ ವರ್ಗದವರಾಗಿರೋದ್ರಿಂದ ಅವರ ಬದುಕು ಒಂದೊಂದು ಜೀವನ ಪಾಠವನ್ನ ಕಲಿಸ್ತಾ ಬಂತು. ಬಡತನ, ಹಸಿವು ತಾಂಡವಾಡ್ತಾ ಇದ್ದ ಆ ಕಾಲದಲ್ಲಿ ಜಗದೀಶ್ ರವರು ಅದು ಇದು ಎನ್ನದೆ ಪ್ರತಿಯೊಂದು ಕೆಲಸವನ್ನ ಮಾಡಿ ತಮ್ಮ ಬದುಕನ್ನ ಸಾಗಿಸ್ತಾ ಇದ್ರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 7ನೇ ತರಗತಿ ವಿದ್ಯಾಭ್ಯಾಸವನ್ನ ಪಡೆದುಕೊಂಡಿದ್ದಾರೆ. ಅಲ್ಲಿಂದ ತಮ್ಮ ಬದುಕನ್ನ ಕಟ್ಟಿಕೊಳ್ಳೋಕೆ ಕರ್ಕಿಹಳ್ಳಿ, ಕೊಪ್ಪಳ ತಾಲೂಕಿನ ಕರ್ಕಿಹಳ್ಳಿ ಗ್ರಾಮದಲ್ಲೇ ನೆಲೆಯೂರಿದ್ರು. ಅಲ್ಲಿಂದ ಮತ್ತೊಂದು ಹೊಸ ಅನುಭವದ ಜೀವನಕ್ಕೆ ಕಾಲಿಡ್ತಾ ಬಂದ್ರು ಕೆರಹಳ್ಳಿ ಕುಟುಂಬ. ತಮ್ಮ ಚಿದಾನಂದಪ್ಪ, ಅಣ್ಣನವರಾಗಿರ್ತಕ್ಕಂಥ ಈಶಪ್ಪರವರ ಸಮ್ಮುಖದಲ್ಲಿ 3 ಜನ ಕುಟುಂಬದ ಜವಾಬ್ದಾರಿಯನ್ನ ಹೊತ್ತು ಮುನ್ನಡೆದ್ರು. ಒಂದಿಷ್ಟು ದಿನಗಳ ನಂತರ ಜಗದೀಶ್ ಅವರು ತಮ್ಮದೇ ಆದ ಕಿರಾಣಿ ಅಂಗಡಿಯನ್ನ ನಡೆಸ್ತಾ ಒಂದೊಂದು ರೂಪಾಯಿಯನ್ನ ಕೂಡಿಡ್ತಾ ಅದರಲ್ಲೇ ಒಂದೊಳ್ಳೆ ಯಶಸ್ಸನ್ನ ಕಂಡ್ರು. ಅದರಲ್ಲೇ ಬದುಕನ್ನ ಕಟ್ಟಿಕೊಂಡ್ರು. ಒಟ್ಟಾರೆಯಾಗಿ ಇವರನ್ನ ರಾಜಕೀಯ ಕ್ಷೇತ್ರಕ್ಕೆ ಪ್ರವೇಶ ಆಗೋಕೆ ಕಿರಾಣಿ ಅಂಗಡಿಯ ಆ ವ್ಯಾಪಾರ ಆಸರೆಯಾಗಿತ್ತು ಅನ್ನಬಹುದು. ಮೊಟ್ಟ ಮೊದಲಿಗೆ 1999ರಲ್ಲಿ ಹಿರೇಬಗನಾಳ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾದರು. ಅಲ್ಲಿಂದ ಶುರುವಾಯಿತು ನೋಡಿ ಹೊಸ ಅಧ್ಯಾಯ. ಅವತ್ತು ಸಿಡಿದ ಪಟಾಕಿಯ ಸದ್ದು ಏನು ಪ್ರತಿಧ್ವನಿಸ್ತಾ ಇದೆ. ಸತತವಾಗಿ 4 ಬಾರಿ ಸದಸ್ಯರಾಗಿ, 2 ಬಾರಿ ಅಧ್ಯಕ್ಷರಾಗಿ ಜಯಭೇರಿ ಬಾರಿಸಿದ್ದಾರೆ ಜಗದೀಶ್ ಕೆರಹಳ್ಳಿರವರು.
ಇವರಿಗೆ ಒಬ್ಬ ಪುತ್ರ, ಇಬ್ಬರು ಪುತ್ರಿಯರಿದ್ದಾರೆ. ತಮ್ಮ ಚಿದಾನಂದಪ್ಪ, ಅಣ್ಣನವರಾದ ಈಶಪ್ಪರವರು ಹಾಗೂ ಅಪಾರ ಬಂಧು ಬಳಗ ಇವರ ಸಾಧನೆಗೆ ಪ್ರೋತ್ಸಾಹ ನೀಡುತ್ತಾ ಬರ್ತಾ ಇದ್ದಾರೆ. ತಮ್ಮ ರಾಜಕೀಯ ಅಧಿಕಾರಾವಧಿಯಲ್ಲಿ ಕರ್ಕಿಹಳ್ಳಿ ಗ್ರಾಮಕ್ಕೆ ಸುಮಾರು 400ರಿಂದ ಹೆಚ್ಚು ಜನತಾ ಮನೆಗಳನ್ನ ಗ್ರಾಮಕ್ಕೆ ಕೊಡಿಸುವ ನಿಟ್ಟಿನಲ್ಲಿ ಶ್ರಮಿಸಿದ್ದಾರೆ. ಅದೇ ರೀತಿ ಕರ್ಕಿಹಳ್ಳಿ ಗ್ರಾಮಕ್ಕೆ 2003, 2004ರಲ್ಲಿ ಪ್ರೌಢಶಾಲೆಯನ್ನ ಮಂಜೂರು ಮಾಡಿಸಿ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಪ್ರೇರಣೆಯಾಗಿದ್ದಾರೆ. ಹಾಗೂ ಇದಲ್ಲದೆ 10-15 ಗ್ರಾಮದ ಸಾಮೂಹಿಕ ವಿವಾಹಗಳನ್ನ ಹಿರಿಯರ ಮುಂದಾಳತ್ವದಲ್ಲಿ ನಡೆಸಿಕೊಟ್ಟಿದ್ದಾರೆ. ಗ್ರಾಮದ ರಸ್ತೆ ಕಾಮಗಾರಿಗಳು, ಗ್ರಾಮದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಮೂಲಭೂತ ಸೌಕರ್ಯ ಕಲ್ಪಿಸುವ ಜವಾಬ್ದಾರಿ ಕೆಲಸ ಹಾಗೂ ಹಿರೇಬಗನಾಳ ಗ್ರಾಮ ಪಂಚಾಯಿತಿ ಮೇಲ್ಮಹಡಿ ಸುಸಜ್ಜಿತ ಕಟ್ಟಡದ ಕಾಮಗಾರಿಗೆ ಕಾರಣೀಕರ್ತರಾಗಿದ್ದಾರೆ. ಇದಲ್ಲದೆ ಸಾಮಾಜಿಕವಾಗಿ ಸಾಕಷ್ಟು ಜನಪರ, ಸಮುದಾಯದ ಪರ ಕೆಲಸ ಕಾರ್ಯಗಳನ್ನು ಮಾಡಿ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾರೆ. ಜಿಲ್ಲಾ ಪಂಚಾಯತ್ ಸದಸ್ಯರಾಗಲು ಒಂದು ಅವಕಾಶ ಕೊಡಿ ಎಂದು ಅವರ ಅಭಿಮಾನಿಗಳು ಹಾಗೂ ಜನರ ಅಭಿಪ್ರಾಯವಾಗಿದೆ.